ಯಾರೋ ಒಬ್ಬ ನಾಯಕ, ಪ್ರಭಾವಿ ನಾಯಕ ಪದೇ ಪದೇ ಫೋನ್ ಮಾಡಿ ಫೋನ್ ಮಾಡಿ ಡೈರೆಕ್ಷನ್ ಕೊಡ್ತಾಯಿದ್ರು, ಹೀಗೆ ಮಾಡಿ, ಹಾಗೆ ನಡೆಸ್ಕೊಳ್ಳಿ, ಅಲ್ಲಿ ಕರ್ಕೊಂಡೋಗಿ, ಇಲ್ಲಿ ಕರ್ಕೊಂಡೋಗಿ. ಯಾರು ಮೇಡಮ್ ಅದು?
ಅದು ಬಹುಶಃ ct Ravi ಅವ್ರಿಗೆ ಗೊತ್ತಿದ್ರೆ ಅವರೇ ಹೇಳಿ, ನನಗಂತೂ ಗೊತ್ತಿಲ್ಲ. ನನಗಂತೂ 2 ದಿನ ಏನು ನಡೀತಾ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಇದೆಲ್ಲ ಆಮೇಲೆ ಬರುತ್ತೆ, ಇದೆಲ್ಲ ನಗಣ್ಯ. ಯಾಕೆ ತಾವೆಲ್ಲ ಮರಿತಾ ಇದ್ದೀರಾ? I am the victim.
ಯಾರು ನೀವು? yes madam, ನೀವು ವಿಕ್ಟಿಮ್ ಮೇಡಮ್.
One second, I am the victim,
ನಾ ಯಾರು ಯಾವುದನ್ನು ಮರೆತಿಲ್ಲ, ನಾವೆಲ್ಲ.
I am the victim. ಅದನ್ನ ಮೊದಲು ಕೇಳಿ, ನನಗೆ ನ್ಯಾಯ ಬೇಕು.
ನಾನು ಅದನ್ನೇ ತಾವು ಆ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದೀರಿ.
ತಾವೆಲ್ಲರೂ ಜವಾಬ್ದಾರಿಯುತ ಸಮಾಜದಲ್ಲಿ ಇದ್ದಂಥವ್ರು ನನ್ನನ್ನು ಹಿಡ್ಕೊಂಡು ಇವತ್ತು ನನ್ನಿಂದ ತಪ್ಪಾದ್ರೆ ನಿಮ್ಮಿಂದ ತಪ್ಪಾಗಿದೆ ಅಂತ ನೇರವಾಗಿ ಹೇಳಿ. ಇದು ದೀಪ ಗಾಳಿ ಏನ್ ಹೇಳ್ತಾರೆ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಬೇಡ. ನಮ್ಮೆಲ್ಲರಿಗೂ ಇವತ್ತು ಜವಾಬ್ದಾರಿ ಇದೆ. ಇಡೀ ಸಮಾಜ ತಲೆ ತಗ್ಸುವಂತ ಕೆಲಸ ಮಾಡಿದರೆ ಬಹಳ ದೊಡ್ಡ ಗನಂದಾರಿ ಕೆಲಸ ಮಾಡಲ್ಲ. ರಾಜಾರೋಷವಾಗಿ ಬಂದು ಟಿವಿ ಎದುರುಗಡೆ ಕೂತ್ಕೊಂಡು ನಾನು ಹಾಗೆ ನಾನು ಹೀಗೆ, ಸರ್ಕಾರ ಈ ರೀತಿ ನಡೆಸ್ತು, ಎನ್ಕೌಂಟರ್ ಮಾಡ್ತಾ ಇದ್ರು. ಎಂತ ನಾಟಕ ರೀ, ಎಂತ ಫೇಕ್, ಎಂತ ಗೋಸುಂಬೆಗಳು.
ತಾವು ಒಂದೇ ಒಂದು ಕಾಲ್ ಮಾಡಲಿಲ್ಲ ಯಾವ್ದು ಅಧಿಕಾರಿಗಳಿಗೂ ಅಥವಾ ಇದು
ನಾನು ಯಾರಿಗೂ ಕಾಲ್ ಮಾಡುವಂತ ಪರಿಸ್ಥಿತಿನಲ್ಲಿನೇ ಇರ್ಲಿಲ್ಲ. ಜೀವನದಲ್ಲಿ ಎಂತೆಂಥ ಘಟನೆಗಳನ್ನು ನೋಡಿದೀನಿ. 2 ಬಾರಿ ಸೋತಿದ್ದೀನಿ ನಾನೇ ಸ್ವಂತ. ಮೊನ್ನೆ ನಡೆದಂತ ಇಲೆಕ್ಷನ್ನಲ್ಲಿ ನನ್ನ ಮಗ ಸೋತ. ಎಂತೆಂಥ ನೋವುಗಳನ್ನ, ಎಂತೆಂಥ ಕಷ್ಟಗಳನ್ನ ಅನುಭವಿಸಿದ್ದೀನಿ. ಯಾವತ್ತೂ ಕೂಡ ಎದೆಗುಂದಿರ್ಲಿಲ್ಲ. ನನ್ನ ಲೈಫ್ನಲ್ಲಿ ಪ್ರಥಮ ಬಾರಿಗೆ ನನಗೆ ಶಾಕ್ ಆಯ್ತು. 2 ದಿನ ಬೇಕಾಯ್ತು ಸುಧಾರಿಸ್ಕೊಳ್ಳಿಕ್ಕೆ. ಇವ್ರಿಗೆ ಹೆದರಿ ಅಲ್ಲ, ಇಂಥ ಸಾವಿರಾರು ಜನ ಬರ್ಲಿ ನೋಡ್ಕೊಳ್ಳೋಣ, ರಾಜಕಾರಣದಲ್ಲಿದ್ದೀನಿ. ಆದ್ರೆ ಆ ಪದ ಇದೆಯಲ್ಲ,
ಅದು ತಮಗಾದ ನೋವು, ಅದು ಆ ನೋವು.
ಆ ಪದ ಬಿಡ್ರಿ, ರಾಜಕಾರಣ ಒಂದ್ ಕಡೆ ಇರ್ಲಿ, ಆ ಪದವನ್ನ ಬಳಸಿದ್ದು ಸರಿನಾ? ಒಬ್ಬ ಜವಾಬ್ದಾರಿ, ಒಬ್ಬ ಮಾಜಿ ಮಂತ್ರಿ, ರಾಷ್ಟ್ರೀಯ ಪಕ್ಷದ ಮಾಜಿ ಜನರಲ್ ಸೆಕ್ರೆಟರಿ ಜೈ ಶ್ರೀರಾಮ್ ಅನ್ನೋರು, ದತ್ತಮಾಲೆಯನ್ನ ಹಾಕುವಂಥವ್ರು, ದತ್ತಪೀಠಕ್ಕೆ ಹೋಗುವಂಥವ್ರು, ದತ್ತ ಮಹಾರಾಜರ ಬಿಡ್ತಾರ? ಅವ್ರಿಗೆ ನಂಬಿಕೆ ಇದೆಯಲ್ಲ ದೇವ್ರ ಮೇಲೆ, ನನಗೂ ನಂಬಿಕೆ ಇದೆ. ಒಂದು ಕೆಲಸ ಮಾಡಿ, ಅವ್ರ ಈ ಮಾತನ್ನ ಅಂದಿಲ್ಲ ಅಂತಂದ್ರೆ ನಾನು Dharmasthala ದ ಮಂಜುನಾಥನ್ಗೆ ಬಹಳ ನಡ್ಕೊಳ್ತೀನಿ, ದೇಶದಲ್ಲಿರುವಂಥ ಎಲ್ಲ ದೇವರುಗಳಿಗೆ ಬಹಳ ನಡ್ಕೊಳ್ತೀನಿ. Dharmasthala ಮಂಜುನಾಥನ ಮೇಲೆ ಆಣೆ ಮಾಡಲಿಕ್ಕೆ ನಾನು ಕುಟುಂಬ ಸಮೇತ ಬರ್ತೀನಿ. ಅವರು ತಮ್ಮ ಧರ್ಮಪತ್ನಿಯನ್ನು ಕರ್ಕೊಂಡು Dharmasthala ಕ್ಕೆ ಬರಲಿ. Dharmasthala ನ ಮಂಜುನಾಥನ ಆಣೆ ಮಾಡಿ ನಾನು ಹಾಗೆ ಅಂದೆಲ್ಲ ಅಂತ ಅವ್ರು ಹೇಳಿ.
ನಾನು ಅವ್ರಿಗೆ ಇದನ್ನ ಕೇಳ್ಕೊಳ್ತೀನಿ.
Dharmasthala ದಲ್ಲೇ ನಿಜವಾದ
ಯಾಕಂದ್ರೆ ನನಗೆ ದೇವ್ರ ಮೇಲೆ ನನಗೆ ವಿಶ್ವಾಸ ಇದೆ. ಚಿಕ್ಕಮಗಳೂರು ತುಂಬ ಹತ್ರ ಆಗುತ್ತೆ Dharmasthala. ಈ ರಾಜ್ಯದಲ್ಲಿ ಏನೇ ನಡೆದ್ರು ಧರ್ಮದಿಂದ ನಡಿಬೇಕು ಅನ್ನುವಂಥ ವಿಶ್ವಾಸ Dharmasthala ದ ಮಂಜುನಾಥನ ಮೇಲೆ ನಾವೆಲ್ಲ ಇಟ್ಕೊಂಡಿದ್ವಿ. ಬರಲಿ ಅವರು Dharmasthala ಕ್ಕೆ, ನನ್ನನ್ನೆಲ್ಲ ಕುಟುಂಬ ಸಮೇತ ನಾನು Dharmasthala ಕ್ಕೆ ಬರ್ತೀನಿ. ಡೇಟು ಟೈಮು ಅವ್ರು ಫಿಕ್ಸ್ ಮಾಡಲಿ,
ಧರ್ಮ ಅಧರ್ಮ ಯಾವುದು ಅಲ್ಲೇ ತೀರ್ಮಾನ ಆಗಲಿ, ಅಲ್ಲೇ ತೀರ್ಮಾನ ಆಗಲಿ Dharmasthala ದಲ್ಲಿ.
ಅಲ್ಲಿ ತೀರ್ಮಾನ, ಅಲ್ಲೇನೇ ತೀರ್ಮಾನ ಆಗಲಿ
ತಾವು ಪಬ್ಲಿಕ್ ಟಿವಿ ಮೂಲಕ ಬಹಿರಂಗವಾಗಿ ಅವ್ರಿಗೆ ಹೇಳ್ತಾ ಇದ್ದೀರಿ,
ಬಹಿರಂಗವಾಗಿ. ಯಾಕಂದರೆ ನಾನು ಪ್ರಧಾನಮಂತ್ರಿಗಳನ್ನ ಭೇಟಿಗೆ ಅವಕಾಶ ಕೇಳ್ತೀನಿ, ಪ್ರಧಾನಮಂತ್ರಿಗಳಿಗೆ ಪತ್ರ ಬರಿತೀನಿ, ಇಮೇಲ್ ಮಾಡ್ತೀನಿ, ರಾಷ್ಟ್ರಪತಿ ಅವ್ರಿಗೆ ಭೇಟಿಗೆ ಅವಕಾಶ ಕೇಳ್ತೀನಿ. ಇದೆಲ್ಲ ಕಾನೂನು ಪ್ರಕಾರ, ನನ್ನ ರಾಜಕಾರಣ ಪ್ರಕಾರ ನಾನು ಏನೇನು ಮಾಡಬೇಕು ಮಾಡ್ತೀನಿ. ಆದರೆ ಒಂದು ದೇವರ ನ್ಯಾಯಾಲಯ ಇದೆ. ನನಗೆ Dharmasthala ಮಂಜುನಾಥನ ಮೇಲೆ ವಿಶ್ವಾಸ ಇದೆ. ಅವರು ಟೈಮು ಡೇಟ್ ಫಿಕ್ಸ್ ಮಾಡಲಿ, Dharmasthala ಕ್ಕೆ ಕುಟುಂಬ ಸಮೇತ ನಾನು ಬರ್ತೀನಿ. ಅವರು ಅವ್ರ ಧರ್ಮ ಪತ್ನಿಯನ್ನು ಕರ್ಕೊಂಡು Dharmasthala ಮಂಜುನಾಥ್ಗೆ ಬರಲಿ, ಹೇಳಿ ಅಲ್ಲಿ ದೇವರ ಸನ್ನಿಧಿಯಲ್ಲಿ ಹೇಳಿ,
ಧರ್ಮ ಯಾವುದು ಅಧರ್ಮ ಯಾವುದು ಗೊತ್ತಾಗ್ಲಿ ಅಲ್ಲೇ.
ಅವ್ರು ಬಂದಲ್ಲಿ ಹೇಳಿ.
ಸವಾಲು ಹಾಕಿದಿರಿ, ಅವ್ರು ಸ್ವೀಕರಿಸಿದ್ರೆ ಡೇಟ್ ಅಲ್ಲ, ಸ್ವೀಕರಿಸಿದ್ರು ಬರಲೇಬೇಕು.
ಇದು ಸವಾಲಲ್ಲ, ನೋ This is not ಸವಾಲ. ನನ್ನ ಮನಸ್ಸಿನ ಮಾತನ್ನ ಹೇಳಿದ್ದೀನಿ. ಅಷ್ಟು ಅವ್ರು ಹೇಳ್ತಾ ಇದ್ದಾರಲ್ಲ ಮಾಧ್ಯಮದ ಮುಖಾಂತರ ವೈಭವೀಕರಿಸ್ಕೊಂಡು ಏನು ಎನ್ಕೌಂಟರ್ ಮಾಡ್ತಾ ಇದ್ದಾರೆ ನನಗೆ, ಏನು ಅದನ್ನ ಮಾಡ್ತಾ ಇದ್ದಾರೆ. ನಾನೊಬ್ಬ ಮಹಿಳೆ, ಸಾಮಾನ್ಯವಾಗಿ ಎಲ್ಲ ಮಹಿಳೆಯರಿಗೆ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ, ಅದರಲ್ಲೂ ನಮ್ಮ ಸಂಸ್ಕೃತಿ, ನಮ್ಮ ದೇಶದಲ್ಲಿರುವಂಥ ಎಲ್ಲ ಮಹಿಳೆಯರಿಗೆ ದೇವ್ರ ಬಗ್ಗೆ ವಿಶ್ವಾಸ ಇದೆ. ನಾನು ಸವಾಲ್ ಹಾಕ್ತಾ ಇಲ್ಲ. ಸವಾಲ್ ಹಾಕಿದ್ರೆ ಅದು ಸೊಕ್ತನ ಆಗುತ್ತೆ. ದೇವ್ರ ಹತ್ರ ನಾವು ಸವಾಲ್ ಹಾಕೋದಿರೋದಿಲ್ಲ. ನಾನು ದೇವ್ರ ಹತ್ರ ವಿನಯಪೂರ್ವಕವಾಗಿ ನಾನು ಬೇಡ್ಕೊಳ್ತೀನಿ, ಅವರು Dharmasthala ಮಂಜುನಾಥ್ಗೆ ಬರಲಿ, ಬಂದು ದೇವರ ಮೇಲೆ ಪ್ರಮಾಣ ಮಾಡಲಿ. ನಾನು ಈ ಮಾತನ್ನ ಅಂದಿಲ್ಲ. ಯಾಕಂದ್ರೆ ದೇವ್ರನ್ನ ನಂಬೋರು ಅವರಲ್ವಾ, ಅಲ್ವಾ? ದತ್ತಮಾಲೆಯನ್ನು ಧರಿಸೋರು ಅವರಲ್ವಾ? ಸೋಕಾಲ್ಡ್ ಇಡೀ ದೇವರ ಅಂಬಾಸಿಡರ್ ತರ ನಡ್ಕೊಳ್ಳೋರು ಅವರಲ್ವಾ? ಅವ್ರು ನಂಬಿರುವಂತ ದೇವ್ರ ಹತ್ರನೇ ಬಂದು
CT ಅವರು Dharmasthala ಕ್ಕೆ ಬಂದು ಕುಟುಂಬ ಸಮೇತ ಬಂದು ಆಣೆ ಮಾಡಬೇಕು, ಹೌದು ನಾನು ಆ ಮಾತನ್ನ ಹೇಳಿಲ್ಲ ಅಂತ.
ಖಂಡಿತವಾಗಿ ಅಂದಿಲ್ಲ ಅಂತ ಹೇಳ್ಬೇಕು,
ತಾವು ಹೇಳ್ತೀರಿ, ಹೌದು ಆ ಮಾತನ್ನು ನನಗೆ ಹೇಳಿದಿರಿ ನೀವು ಅನ್ನುವಂಥದ್ದು ತಾವು ಪ್ರಮಾಣ ಮಾಡ್ತೀರಲ್ಲಿ.
ಮಾಡ್ತೀನಿ.
ಧರ್ಮ ಯಾವುದು ಅಧರ್ಮ ಯಾವುದು ಸತ್ಯ ಯಾವುದು ಸುಳ್ಳು ಯಾವುದು ಅಲ್ಲೇ ತೀರ್ಮಾನ ಆಗಲಿ. ಹಾಗಾದರೆ
ದೇವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ.
ಕಾನೂನು ಹೋರಾಟ ಪ್ರತ್ಯೇಕ, ಮತ್ತೆ ಅದು ನಡೆದೇ ನಡೆಯುತ್ತೆ.
ಹೌದು, ಖಂಡಿತವಾಗ್ಲು.
ಎಸ್, ಅವ್ರ ಮಾತು ಇಲ್ಲಿ ಇರೋ ತನಕ ಒಂದು ಹಂತ ಆಯಿತು. ಈಗ ಇಡೀ ಪ್ರಕರಣವನ್ನು DK Shivakumar ಅವರು ಪರ್ಸ್ನಲ್ ಆಗಿ ಹ್ಯಾಂಡಲ್ ಮಾಡಿದ್ರು, ಪರ್ಸ್ನಲ್ ಇಂಟ್ರೆಸ್ಟ್ ತೋರಿಸಿದ್ರು ಈ ಪ್ರಕರಣದ ಬಗ್ಗೆ ಅನ್ನುವಂಥ ಆರೋಪನವ್ರು ಮಾಡ್ತಾರೆ.
ಯಾಕೆ ಇದರಲ್ಲಿ DK Shivakumar ಅವ್ರನ್ನ ತೆಗೆದುಕೊಂಡು ಬರೋದು? ಅವ್ರು ನಮ್ಮ ನಾಯಕರು,
ತಮ್ಮ ರಾಜಕೀಯ ಗುರು.
ನಮ್ಮ ರಾಜಕೀಯ ಗುರು, ರಾಜ್ಯದ DCM. ಇವತ್ತು Lakshmi Hebbalkar ಇದ್ದಾಳೆ, ಅನ್ಯಾಯ ಆಗಿದೆ ಅಂತ ಅವಳ ಬೆನ್ನಿಗಲ್ಲ. ಈ ರಾಜ್ಯದಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೂ ಕೂಡ ಅವ್ರ ಬೆನ್ನಿಗೆ ನಿಂತ್ಕೊಳ್ತಾರೆ.
ಅವರನ್ನ ಇದರಲ್ಲಿ ಕರ್ಕೊಂಡು ಬಂದು ಈ ಒಂದು ಸಂಪೂರ್ಣ ಒಂದು ಎಪಿಸೋಡ್ಗೆ ದಿಕ್ಕನ್ನು ತಪ್ಪಿಸುವಂತ ಒಂದು ಕಾರ್ಯಕ್ರಮವನ್ನ ತಾವೆಲ್ಲರೂ ಏನ್ ಮಾಡ್ತಾ ಇದ್ದೀರಲ್ಲ, not telling you, I am not telling you, ನಾನು ಬಿಜೆಪಿ ಅವ್ರಿಗೆ ಹೇಳ್ತಾ ಇದ್ದೆ.
ನಾವು ಮಾಡ್ತಾ ಇಲ್ಲ madam, ನಾವು ಮಾಡ್ತಾ ಇಲ್ಲ.
ಏನು ಜನರ ದಿಕ್ಕನ್ನ ತಪ್ಪಿಸುವಂತ ಕೆಲಸವನ್ನ ಏನ್ ತಾವೆಲ್ಲ ಬಿಜೆಪಿಗರು ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ಏನ್ ಉತ್ತರ ಹೇಳ್ತೀರಾ ನೀವು? ಸಾರ್ವಜನಿಕವಾಗಿ ಏನ್ ಉತ್ತರ ಹೇಳ್ತೀರಾ? ಬೇಟಿ ಬಚಾವ್,
ಬೇಟಿ ಪಡಾವ್,
ಬೇಟಿ ಪಡಾವ್, ಅಬ್ ಬೇಟಿ ಕೋ ಸತಾವ್. ಹಾಗಾದ್ರೆ ಮೂರನೇ ಸ್ಲೋಗನ್ ಆಯ್ತಾ ನಿಮ್ಮದು? ಬೇಟಿ ಬಚಾವ್, ಬೇಟಿ ಪಡಾವ್, ಬೇಟಿ ಕಾ ಮತ್ಲಬ್ ಮಾನ್ ಹರನ್ ಕರೋ. ಹೇಗೆ ಒಬ್ಬ ಮಹಿಳಾ ರಾಜಕಾರಣಿಯ ಒಂದು ಸ್ಥೈರ್ಯವನ್ನ, ಧೈರ್ಯವನ್ನ, ಅವಳ ನೈತಿಕ ಬಲವನ್ನ ಕುಗ್ಗಿಸೋದು ಹೇಗೆ? ಈ ಪದವನ್ನ ಹೇಳಿದ್ರೆ ಸಾಕ, ನಾವು ಹಿಂಸರ್ದು ಬಿಡ್ತೀವಿ, ಮಾನ ಮರ್ಯಾದೆಗೆ ಹೆದರಿ ಬಿಡ್ತೀವಿ. ಎಷ್ಟೋ ಕ್ರೈಮ್ಗಳು ಇವತ್ತು ಕತ್ಲಲ್ಲೇ ಸತ್ತು ಹೋಗ್ಬಿಟ್ಟಿದ್ದಾವೆ. ಮಹಿಳೆಯರ ಮೇಲೆ ನಡೆದಂಥ ದೌರ್ಜನ್ಯಗಳು ಬೆಳಕಿಗೆ ಬಂದೆಲ್ಲ. ಏನೇ ಆದರೂ ಕೂಡ ಮರ್ಯಾದೆ ಪ್ರಶ್ನೆ, ಮನೇಲಿ ಏನೇ ತೊಂದರೆ ಇದ್ರೂ ಕೂಡ ಮರ್ಯಾದೆ ಪ್ರಶ್ನೆ. ಯಾಕಂದ್ರೆ ನಮಗೆ ಜವಾಬ್ದಾರಿ ಜಾಸ್ತಿ ಇರುತ್ತೆ ಮಹಿಳೆಗೆ ಅಂತ ಹೇಳಿ, ಮಹಿಳೆ ಮರ್ಯಾದೆ ಅಂತ ಹೇಳಿ ನಾನು ಸುಮ್ಮನೆ ಕೂರಕ್ಕಾಗುತ್ತಾ? ಸದನದಲ್ಲಿ ಮಾತನಾಡಿದಂಥ ಮಾತು
ಅದು ಯಾವುದೇ
ಪ್ರತಿಯೊಬ್ಬ ಮಹಿಳೆಯ ಸ್ವಾಭಿಮಾನ ಕೆರಳಿಸ್.
ಅಂದರೆ ಯಾವುದೇ ಹೆಣ್ಮಕ್ಳನ್ನ ಕುಗ್ಗಿಸ್ಬೇಕು ಅಂದಾಗ ಇದೊಂದು ಅಸ್ತ್ರ, ಈ ರೀತಿ ಒಂದು ಹೇಳಿ
ಇದು ಒಂದೇ ಅಸ್ತ್ರ, ಇದು ಒಂದೇ ಅಸ್ತ್ರ. ಯಾವುದೇ ಮಹಿಳೆಯನ್ನ ಈ ಪ್ರಪಂಚದಲ್ಲಿ ಕುಗ್ಗಿಸ್ಬೇಕು ಅಂತಂದ್ರೆ ಈ ರೀತಿಯಾಗಿ ನೈತಿಕತೆಯ ಬಗ್ಗೆ ಮಾತನಾಡಿ ಅವಳ ಸ್ಥೈರ್ಯವನ್ನ, ಧೈರ್ಯವನ್ನ ಕುಗ್ಗಿಸೋದು, ಇದು ಒಂದೇ ಅಸ್ತ್ರ. ನನಗೆ ಈ ರಾಜ್ಯದ ಅನೇಕ ಬುದ್ಧಿಜೀವಿಗಳು, ಸಾಹಿತಿಗಳು, ಕವಿತ್ರಿಗಳು ಫೋನ್ ಮಾಡಿ ಧೈರ್ಯ ತುಂಬ್ತಾ ಇದ್ದಾರೆ. ಅಂಥವರಿಂದ, ct Ravi ಅವರಂಥವರಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಯಾಕೆ ಮೌನವಾಗಿದ್ದೀರಾ? ಇದು ನಿಮಗೆ ಶೋಭಿಸಲ್ಲ. ನಾವು ಲಕ್ಷ್ಮಿ ಹೆಬ್ಬಾಳ್ಕರಿಂದ ಇದನ್ನು ಬಯಸಲ್ಲ. ಬನ್ನಿ ಹೊರಗಡೆ, ಅನ್ಯಾಯದ ವಿರುದ್ಧ ಧ್ವನಿಯನ್ನೇ ಎತ್ತಿ, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ ಅಂತ ಎಷ್ಟೋ ಜನ ಬಹಿರಂಗ ಪತ್ರ ಬರೆದಿದ್ದಾರೆ.
ಪ್ರಧಾನಿಯವರಿಗೆ, ರಾಷ್ಟ್ರಪತಿಗಳಿಗೆ ದೂರು ಕೊಡ್ತೀವಿ ಅಂತ ಹೇಳಿದ್ರಿ. ಏನಾದರೂ ಅದರಿಂದ ತಮಗೆ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತೆ?
ನೋಡಿ, ಪ್ರಧಾನಮಂತ್ರಿಗಳು ಬರೀ ಬಿಜೆಪಿಗರಿಗಲ್ಲ, ಈ ದೇಶದ ಪ್ರಧಾನಮಂತ್ರಿಗಳು ಪಕ್ಷಾತೀತವಾದಂಥ ಸಾಂವಿಧಾನಿಕವಾದಂಥ ಚೇರ್ ಮೇಲೆ ಕೂತಿದ್ದಾರೆ. ನಮ್ಮ ಮುಖಂಡರಿಗಾಗಲೇ ನಂಗೆ ಹೇಳಿದ್ದಾರೆ, ಗಾಂಧಿ ಭಾರತ ಕಾರ್ಯಕ್ರಮ ಮುಗಿದ ಮೇಲೆ ಪ್ರಧಾನಮಂತ್ರಿಗಳಿಗೆ ಎಲ್ಲರೂ ಸೇರ್ಕೊಂಡು ಹೋಗ್ತೀವಿ. ಇದು ಒಂಟಿ ಹೋರಾಟ ಅಲ್ಲ.
ಭೇಟಿನೇ ಮಾಡ್ತಿರೋಗಿ
ಖಂಡಿತವಾಗ್ಲೂ ಸಮಯ ಕೇಳ್ತೀನಿ, ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಆದಂಥ ಅನ್ಯಾಯದ ವಿರುದ್ಧ ವಿವರಿಸಿ ಹೇಳ್ತೀನಿ, ಸಾಕ್ಷಿ ಸಮೇತ ಭೇಟಿಯಾಗ್ತೀನಿ.
Lakshmi Hebbalkar ಅವರಿಗೆ ಆದಂಥ ನೋವು ಸಿಟ್ಟಿನ ಕಾರಣಕ್ಕಾಗಿ ಇಡೀ ರಾತ್ರಿ ಅವ್ರನ್ನ ಹಾಗೆ ನಡೆಸ್ಕೊಂಡ್ರು, ನನ್ನ ಎನ್ಕೌಂಟ್ರೇ ಮಾಡಿಬಿಡ್ತಾ ಇದ್ರು. ಒಬ್ಬ ಶಾಸಕರನ್ನ ಎನ್ಕೌಂಟ್ರ್ ಮಾಡಿಸುವಷ್ಟು ಪವರ್ಫುಲ್ Lakshmi Hebbalkar.
ಸುಮ್ಮನೆ ಬೇಡ
ಅಲ್ಲ, ಅವ್ರು ಹೇಳಿದ್ದು ನಾನು ಕೇಳಿದಂತ.
ಈ ಮಾತು ಬೇಡ, ಇದು ನಾಟಕ ಬೇಡ. ನಾಟಕದಲ್ಲಿ ಪರದೆ ಬೀಳುತ್ತೆ, ಪರದೆ ಏಳುತ್ತೆ. ನಾಟಕದಲ್ಲಿ ಪಾತ್ರ ಮಾಡೋದು ನಿಮಗೆ ಚೆನ್ನಾಗಿ ಗೊತ್ತು. ಎನ್ಕೌಂಟ್ರು ಹೆಂಗ್ರಿ ಎನ್ಕೌಂಟ್ರು? ಒಬ್ಬ ಆರೋಪಿ ಆದ ತಕ್ಷಣ ಮಹಾಜರು ಅವ್ರನ್ನ ಸ್ಟೇಷನ್ನಲ್ಲಿ ಹೋದ ತಕ್ಷಣ ಅವ್ರ ಮೊಬೈಲ್ ತಗೊಳ್ಬೇಕಾಗಿತ್ತು, ಅವ್ರ ಅದರ್ ಆಕ್ಸೆಸರೀಸ್ನ ಜಪ್ತ್ ಮಾಡಬೇಕಾಗಿತ್ತು. ಗಂಟೆಗೆ ಗಳಿಗೆಗೆ ಇವರೇ ಹೇಳ್ತಾ ಇದ್ರಲ್ಲ, ಇವರ ಹೆಂಡತಿ ಇವರೇ ಹೇಳ್ತಾ ಇದ್ರಲ್ಲ, ಲೈವ್ ಲೊಕೇಶನ್ ಕಳಿಸ್ತಾ ಇದ್ರು. ಯಾರ್ರೀ ಅಲ್ಲಿ ಖಾನಾಪುರ ಪೊಲೀಸ್ ಸ್ಟೇಷನ್ನಲ್ಲಿ ಮೀಟಿಂಗ್ ಮಾಡಿದ್ದು? ಇದು ಬೆಳಗಾವಿ, ಸ್ವಾಭಾವಿಕವಾಗಿ ನನ್ನ ಕ್ಷೇತ್ರ. ಜನ ಭಾವುಕರಾಗೋದು ಸಹಜ. ಕಾನೂನನ್ನ ಕೈಗೆ ತೆಗೆದುಕೊಂಡಿರೋದು ಸರಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ, ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು. ಆದರೆ ಇವತ್ತು ಬೆಂಕಿ ಹಚ್ತಾ ಇರುವಂಥ ಯಾರು? ಯಾರು ವೈಭವೀಕರಣ ಮಾಡ್ಕೊಳ್ತಾ ಇರುವಂಥವ್ರು ಯಾರು? ಯುದ್ಧ ಗೆದ್ದು ಬಂದಿದ್ದಾರಾ? ವಿಜಯ ಪತಾಕೆ ಏನಾದರೂ ಸಿಕ್ಕಿದೆಯಾ? ಒಬ್ಬ ಮಹಿಳೆಯ ಮಾನವನ್ನ ಹರಾಜ್ ಮಾಡಿ ಇವತ್ತು ನಾನು ಏನೂ ಮಾಡಲ್ಲ ಅನ್ನುವಂತೆ, ನಾನು ಸಾಚ, ನಾನು ಬಹಳಷ್ಟು ಸಾಚ ಅನ್ನುವಂತೆ ಪೋಸ್ಟ್ ಕೊಡ್ತಾ ಇದ್ದಾರಲ್ಲ, ಅವ್ರಿಗೂ ಆತ್ಮಸಾಕ್ಷಿ ಇದೆ ಅಲ್ಲ? ಅವ್ರಿಗೆ ಆತ್ಮಸಾಕ್ಷಿ ಇದೆ, ಅವ್ರಿಗೆ ಗೊತ್ತು, ಅವ್ರು ಅಂದಿದ್ದಾರೆ.
DK Shivakumar, Lakshmi Hebbalkar ಸೇರಿ ಇಡೀ ಗೃಹ ಇಲಾಖೆನ ಹೈಜಾಕ್ ಮಾಡಿದ್ರು. ಪೊಲೀಸ್ ಅಧಿಕಾರಿಗಳನ್ನ ತಾವು ಹೇಗೆ ಹೇಳ್ತೀವಿ ಹಾಗೆ ನಡ್ಕೊಳ್ಳಿ ಅಂತೇಳಿ ಇಡೀ ರಾತ್ರಿ ಅವ್ರನ್ನ ಸುತ್ತಿಸಿದ್ರು ಅನ್ನುವಂಥದ್ರೆ ಗೃಹ ಇಲಾಖೆ ಹೈಜಾಕ್ ಆಗೋಗಿತ್ತು ಬೆಳಗಾವಿಯ ಮಟ್ಟಿಗೆ ಅವತ್ತು.
ನಾನು ಒಂದೇ ಮಾತನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟ್ರು ಮಾತಾಡಿದ್ದಾರೆ ಇದ್ರ ಬಗ್ಗೆ, ಪೊಲೀಸ್ ಆಫೀಸರ್ಗಳು ಹೇಳಿದ್ದಾರೆ. ನಾನು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೀನಿ, ನಾನು 2 ದಿನ ಪಟ್ಟಂಥ ಹಿಂಸೆ, ಆ ಅನುಭವ ಜೀವನದಲ್ಲಿ ಯಾವುದೇ ಮಹಿಳೆಗೆ ಬೇರೆ ಮಹಿಳೆಗೆ ಬರಬಾರ್ದು ದೇವ್ರೆ ಅಂತ ಬೇಡ್ಕೊಳ್ತೀನಿ. ಇನ್ನು ಪೊಲೀಸರಿಗೆ ಹೇಳೋದಾಗ್ಲಿ, ಅವ್ರನ್ನ ಸುತ್ತಾಕ್ಸೋದಾಗ್ಲಿ ಹೇಳಿದ್ದಾರೆ. ಅವರ ಸುರಕ್ಷತೆಗೋಸ್ಕರ ಆ ರೀತಿ ಮಾಡಿದ್ದು ಅಂತ. ಇದೇ ಪದವನ್ನ, ಈ ಪದವನ್ನ ಅವ್ರು ನನಗೇನು ಬಳಸಿದ್ರು ಆ ಪದವನ್ನ ಚಿಕ್ಕಮಂಗ್ಳೂರಿನಲ್ಲಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲಿ ನಾನೇ ಅವರ ಹೆಂಡತಿಗೆ ಈ ಪದವನ್ನ ಬಳಸಿದ್ರೆ ಏನಾಗ್ತಾ ಇತ್ತು ಊಹಿಸಿ ನೋಡೋಣ. ನಾನು ನಮ್ಮ ಕಾರ್ಯಕರ್ತರನ್ನ, ನಮ್ಮ ನಾಯಕರನ್ನ, ನನ್ನ ತಮ್ಮ ಸಮಾಧಾನ ಮಾಡೋದ್ರಲ್ಲೇ ಟೈಮ್.
ನಿಮಗೆ ಇಷ್ಟು ನೋವಾದರೂ ಕೂಡ ಎಲ್ಲೊಂದು ಕಡೆ ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆಯದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಲ್ಲ, ಯಾಕೆ ಅಂದರೆ ಈ ರೀತಿ ಎಲ್ಲ ಮಾಡಬಾರ್ದಿತ್ತು ಅನ್ನುವಂಥ ರೀತಿ ದಾಟಿಲಿ ಅವ್ರು ಮಾತಾಡಿದ್ರು.
ಏನಂತೆ?
ಅಂದರೆ ಪೊಲೀಸ್ ಇಲಾಖೆ ಎಲ್ಲೊಂದು ರೀತಿ ಅವ್ರನ್ನ ನಡೆಸ್ಕೊಂಡ ರೀತಿ ಇದೆಲ್ಲ ನನ್ನ ವ್ಯಾಪ್ತಿಗೆ ಇರಲಿಲ್ಲ, ನನ್ನ ಗಮನದಲ್ಲಿ ಇರಲಿಲ್ಲ, ನಾನಂತೂ ಆ ರೀತಿ ಡೈರೆಕ್ಷನ್ ಕೊಟ್ಟಿರಲಿಲ್ಲ, ಯಾರು ಹ್ಯಾಂಡಲ್ ಮಾಡಿದ್ರೋ ಗೊತ್ತಿಲ್ಲ, ಇದನ್ನು ಹೇಳಿದ್ದಾರೆ ತಮ್ಮ ಬೆಳಗಾವಿ ಜಿಲ್ಲಾ ಉಸ್ತುವಾರಿ.
ಸತೀಶ್ ಜಾರಕಿಹೊಳಿ ಅವರು ಮತ್ತು ನಮ್ಮ ಸಂಬಂಧ ಚೆನ್ನಾಗಿದೆ. ಅವರು ಏನು ಹೇಳಿದ್ದಾರೆ ಅನ್ನೋದಕ್ಕೆ ರಿಯಾಕ್ಟ್ ಮಾಡೋಕ್ಕಿಂತ ಮುಂಚೆ ನಾನು 4 ಬಾರಿ ವಿಚಾರ ಮಾಡ್ತೀನಿ. ಒಂದು ಕಾಲ ಇತ್ತು, ನಾನು ಅವರು ಎದುರುಗಡೆ ನಿಂತ್ಕೊಂಡು ರಾಜಕಾರಣ ಒಂದೇ ಪಕ್ಷದಲ್ಲಿದ್ದರೂ ಕೂಡ ರಾಜಕಾರಣ ಮಾಡಿದಂಥವ್ರು. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ, ನಮ್ಮ ಸಿದ್ಧಾಂತ ಇಬ್ಬರು ಒಟ್ಟಿಗೆ ಸೇರ್ಕೊಂಡು ರಾಜಕಾರಣ ಮಾಡ್ತಾ ಇದ್ದೀವಿ. ಅವ್ರು ನನ್ನ ವೆಲ್ ವಿಷರ್, ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ.
ಬಟ್ CT ಅವರು ಆಡಿದ ಮಾತು ಮಾತ್ರ ತಮ್ಮನ್ನು ಕುಗ್ಗಿಸುವ ಉದ್ದೇಶಪೂರ್ವಕ ಆಡಿದಂಥ ಮಾತೇ ಅದು.
ಖಂಡಿತವಾಗ್ಲೂ ಮಹಿಳೆಗೆ ಆ ಮಾತನ್ನು ಹೇಳಿದ ತಕ್ಷಣ ಅವಳ ಆತ್ಮಬಲ ಕುಗ್ಗುತ್ತೆ ಅನ್ನುವಂಥ ಕಾರಣ ಅವರ ಮಾನಸಿಕ ಸ್ಥೀಮಿತ ct Ravi ಅವ್ರದ್ದು. ಅವ್ರು ಹೇಳ್ತಾ ಇರ್ತಾರಲ್ಲ ಅವರ ಭಾವನೆಗೆ, ಅವರ ಇದಕ್ಕೆ ಅಂತ ಹೇಳಿ, ಬಹುಶಃ ಅವರ ಭಾವನೆ ಇಡೀ ಮಹಿಳೆಯರನ್ನ, ಇಡೀ ಮಹಿಳಾ ಸಮಾಜದ ಬಗ್ಗೆ ಏನು ಅವ್ರು ಪದೇ ಪದೇ ಬಳಸ್ತಾರಲ್ಲ, ಹಿಂದೆನೂ ಬಳಸಿದ್ರಲ್ಲ ನಿತ್ಯ ಸುಮಂಗಲಿ ಅಂತ ಹೇಳಿ. ಸೊ ಇಡೀ ಮಹಿಳೆಯರ ಬಗ್ಗೆ ಬಹುಶಃ ಅವ್ರ ಭಾವನೆ ಇದೇ ಇದೆ ಅನಿಸುತ್ತೆ ನನಗೆ.
ಅವರು ಇತ್ತೀಚೆಗೆ ತಮ್ಮ ಅದರಲ್ಲಿ ಚಿಕ್ಕಮಗಳೂರು ಹೋದ ನಂತರ ತಮ್ಮ ವಿರುದ್ಧ ಇನ್ನೂ ಅಂದರೆ ಹೆಚ್ಚು ಅದು ಟ್ರೋಲ್ ಕೂಡ ಆಗ್ತಾ ಇದೆ. ಹಿಂದೆ ಒಬ್ಬರು ಸಚಿವರಾದಾಗ ಅವರು ಸೇವೆ ಮಾಡಿ ಸಚಿವರಾದರು ಅಂತ Lakshmi Hebbalkar ಅವರು ಹೇಳಿದ್ರು, ಅವರೇ ಆ ರೀತಿ ಮಾತುಗಳನ್ನ ಆಡಿದ್ರು ಅನ್ನೋ ದಾಟಿಯಲ್ಲಿ ಅವ್ರು ಹೇಳ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ, ಮಹಿಳಾ ಕಾಂಗ್ರೆಸ್ನ ಬ್ಲಾಕ್ ಅಧ್ಯಕ್ಷೆಯಾಗಿ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷೆಯಾಗಿ, ರಾಜ್ಯದ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷೆಯಾಗಿ, ಯೂತ್ ಕಾಂಗ್ರೆಸ್ನಲ್ಲಿ ಆಮ್ ಆದ್ಮಿಕ ಸಿಪಾಯಿಯಾಗಿ ಇಷ್ಟೆಲ್ಲ ನನ್ನ ಪಕ್ಷಕ್ಕೆ ಸೇವೆ ನಾನು ಮಾಡಿದ್ದೆ. ಆದರೆ ನನಗಿನ್ನ ಜಾಸ್ತಿ ಜಯಮಾಲಾ ಅವರು ನಮ್ಮ ಪಕ್ಷದ ಸೇವೆಯನ್ನು ಮಾಡಿರಬಹುದು ಅಂತ ಅಂದ ತಕ್ಷಣ ಅದನ್ನು ಬೇರೆ ರೀತಿ ತಗೊಂಡು ಹೋದರು. ಅರ್ಧ ಗಂಟೆಯಲ್ಲಿ ಪಕ್ಷದ ಸೇವೆ ಅಂತ ಅಂತ ಹೇಳಿ ಅರ್ಧ ಗಂಟೆಯಲ್ಲಿ ನನ್ನ ಮಾತಿನಿಂದ ಯಾರಿಗಾದರೂ ನೋವಾಗಿದ್ರೆ ನನ್ನನ್ನು ಕ್ಷಮಿಸಿ ಅಂತ ಬಹಿರಂಗವಾಗಿ ಬಂದು ಕ್ಷಮೆಯನ್ನು ಕೇಳಿದ್ದೀನಿ. ಬಹಿರಂಗವಾಗಿ ಜಯಮಾಲಾ ಅಕ್ಕನವರ ಹತ್ರ ಮಾತಾಡಿದ್ದೀನಿ. ಅದು ಆದ ಮೇಲೆ ನಾನು ಅವರು ಎಷ್ಟೊಂದು ಅನ್ಯೋನ್ಯತೆಯಿಂದ, ನಾನೇನಾದರೂ ನನ್ನ ಮನಸ್ಸೇನಾದರೂ ಆ ರೀತಿ ಅವರ ಒಂದು ಮಹಿಳೆಗೆ ಆ ಸೇವೆ ಅನ್ನುವಂಥ ಬೇರೆ ಅರ್ಥದಿಂದ ನಾನೇನಾದರೂ ಮಾತನಾಡಿದ್ರೆ ನಾನು ಆ ರೀತಿ ಬಹಿರಂಗವಾಗಿ ಬಂದು ಕ್ಷಮೆಯನ್ನು ಕೇಳೋಳಲ್ಲ. ನಾನು ತಪ್ಪು ಮಾಡಿದರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ತೀನಿ. ನಾನು ತಪ್ಪು ಮಾಡೇ ಇಲ್ಲ, ನನ್ನ ಉದ್ದೇಶ ಅದಿಲ್ಲ ಅಂತಂದರೆ ನಾನು ಇಲ್ಲ ಅಂತ ಹೇಳ್ತೀನಿ.
ಬೆಳಗಾವಿಯ ಜನಕ್ಕೆ ಗೊತ್ತು ಅವ್ರು ಹೇಗೆ ಬೆಳೆದ್ರು ಅಂತ, ಚಿಕ್ಕಮಗಳೂರಿನ ಜನಕ್ಕೆ ಗೊತ್ತು ನಾನು ಹೇಗೆ ಬೆಳೆದೆ ಅಂತೇಳಿ. ಅದನ್ನು ಅವರು ಆತ್ಮವಿಮರ್ಶೆ ಮಾಡ್ಕೊಳ್ಳಿ, ನಾನು ನನ್ನ ಆತ್ಮವಿಮರ್ಶೆ ಮಾಡ್ಕೊಳ್ತೀನಿ.
ಇಲ್ಲ, ತಪ್ಪು, ಅವ್ರು ಹೀಗೆ ಹೇಳಲ್ಲ. ಬೆಳಗಾವಿ ಜನರನ್ನ ಹೋಗಿ ಕೇಳಿ ಅವ್ರು ಹೇಗಿದ್ದಾರೆ ಅಂತ, ಚಿಕ್ಕಮಗಳೂರು ಜನರನ್ನ ಬಂದು ಕೇಳಿ ನಾನು ಹೇಗಿದ್ದೀನಿ ಅಂತ. ನಾನು ಅವ್ರಿಗೆ ಆಹ್ವಾನ ಮಾಡ್ತೀನಿ. ಅವ್ರಿಗೆ ಯಾಕೆ ಇಲ್ಲಿರುವಂಥ BJPಗರನ್ನ ಕೇಳಿ, ಕಾಂಗ್ರೆಸ್ನವ್ರನ್ನ ಕೇಳೋಕೆ ಹೋಗ್ಬೇಡಿ, BJP ಕಾರ್ಯಕರ್ತರನ್ನ ಕೇಳಿ, ನನ್ನ ಕ್ಷೇತ್ರದಲ್ಲಿರುವಂಥವ್ರನ್ನ, ಜಿಲ್ಲೆಯಲ್ಲಿರುವಂಥವ್ರನ್ನ ನಾನು ಏನು ಗೊತ್ತಾಗುತ್ತೆ. ಇದೇನು ಮುಚ್ಕೊಂಡಿರುವಂಥದ್ದೇನಲ್ಲ. ಅವ್ರನ್ನ ಬಿಡಿ, ನೀವೇ ವಿಚಾರಿಸಿ, ನೀವೇ ವಿಚಾರಿಸಿ. ಒಬ್ಬ ಸಾಮಾನ್ಯ ಪ್ರಜೆಯನ್ನು ವಿಚಾರಿಸಿ. ಬೆಳಗಾವಿಯಲ್ಲಿ ಸಾಮಾನ್ಯ ಪ್ರಜೆ, ಬೇರೆ ಯಾರು ಬೇಡ. ಇವತ್ತು ರಿಯಾಲಿಟಿ ಚೆಕ್ ಆಗಲಿ. ನಾನು ಬೇಡ, ಮಾಧ್ಯಮದವ್ರು ನೀವೇ ಇದ್ದೀರಾ. ಒಂದು ಮಾರ್ಕೆಟ್ನಲ್ಲಿ ಹೋಗಿ, ಮಾರ್ಕೆಟ್ನಲ್ಲಿ ನನ್ನ ಬಗ್ಗೆ ವಿಚಾರಿಸಿ, ಜನ ಏನು ಹೇಳ್ತಾರೆ ಅದನ್ನ ಪ್ರಸಾರ ಮಾಡಿ.
ಬರ್ತಾರಂತಲ್ಲ CT Ravi ಅವರು ಮತ್ತೆ ಬೆಳಗಾವಿಗೆ. ನಾನು ಅಷ್ಟು ಸುಲಭಕ್ಕೆ ಬಿಡಲ್ಲ, ಬರ್ತೀನಿ, ಬೆಳಗಾವಿಗೆ ಬರ್ತೀನಿ ನಾನು, ನೋಡೋಣ.
ನಾನು ಯಾಕೆ ಬೇಡ ಅನ್ಲಿ, ಮೋಸ್ಟ್ welcome ಅಂತ ಹೇಳಿದ್ದೀನಿ. ಏನು ನೋಡ್ತೀರೋ ನೋಡ್ಕೊಳ್ರಿ, ಇದು ಚೆನ್ನಮ್ಮನ ನಾಡು ಅಂತ ಹೇಳಿದ್ದೀನಿ. ಇಲ್ಲಿ ಯಾರು ಬಂದರೂ ಮೋಸ್ಟ್ welcome ಅಂತ ಹೇಳಿದ್ದೀನಿ. ಯಾರಿಗೂ ಹೆದರ್ಲಿಲ್ಲ, ಇವ್ರಿಗೆ ಹೆದರ್ತೀವ ನಾವು? ನಾಲ್ಗೆ ಸ್ವಚ್ಛಿಟ್ಕೊಂಡು ಬನ್ನಿ ಅಷ್ಟೇ, ಬುದ್ಧಿ ಸರಿ ಮಾಡ್ಕೊಂಡು ಬನ್ನಿ ಅಷ್ಟೇ. ಬೆಳಗಾವಿ ಕರ್ನಾಟಕದಲ್ಲೇ ಇದೆ.
ಇದೇನು ಮಧ್ಯಪ್ರದೇಶ ಅಲ್ಲ, ಇದೇನು ಬಿಹಾರ ಅಲ್ಲ, ಇದೇನು ಉತ್ತರ ಪ್ರದೇಶ ಅಲ್ಲ. ಬನ್ನಿ, ಮೋಸ್ಟ್ welcome.
ಆದರೆ ಬುದ್ಧಿ, ನಾಲಿಗೆ, ಮನಸ್ಸು ಎಲ್ಲ ಸ್ವಚ್ಛವಾಗಿ ಇಟ್ಕೊಂಡು ಬನ್ನಿ.
ಸ್ವಚ್ಛವಾಗಿ ಇಟ್ಕೊಂಡು ಬನ್ನಿ,
ಬನಾನಾ ರಿಪಬ್ಲಿಕ್ ಮಾಡ್ಕೊಂಡಿದ್ದಾರೆ, ನಾವು ಅದಕ್ಕೆ ಸವಾಲು ಹಾಕ್ತೀನಿ, ಬರ್ತೀನಿ ಬೆಳಗಾವಿಗೆ ನೋಡೋಣ, ಹಾಗಾದರೆ ನಾನು ಇಷ್ಟಕ್ಕೆಲ್ಲ ಹೆದರಲ್ಲ, ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೀನಿ, ಹೋರಾಟ ಮಾಡ್ತೀನಿ, ಎಲ್ಲ ಮಾತುಗಳನ್ನ ಹೇಳ್ತಾ ಇದ್ದಾರೆ ಅವರು.
Most welcome. ಅದಕ್ಕಿಂತ ಮುಂಚೆ Dharmasthala ಕ್ಕೆ ಬನ್ನಿ.
ಓಕೆ, ಬೆಳಗಾವಿಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಬರೋದಾದ್ರೆ ಮೊದಲು ಅಲ್ಲಿ ಬನ್ನಿ ಅಂತೀರಿ.
ಬೆಳಗಾವಿಗೆ ಇವತ್ತೇ ಬನ್ನಿ, ಮೋಸ್ಟ್ welcome. ಪ್ರಜಾಪ್ರಭುತ್ವದಲ್ಲಿದ್ದೀವಿ ನಾವು, ಆದರೆ ಅದಕ್ಕಿಂತ ಮುಂಚೆ Dharmasthala ಕ್ಕೆ ಬನ್ನಿ.
ಇಡೀ ಪ್ರಕರಣ ಆದ ನಂತರದಲ್ಲಿ ಬೇರೆ ಬೇರೆ ತಿರುವುಗಳು ಪಡೆದ ಮೇಲೆ ಒಂದು ರೀತಿ ಅವರಿಗೆ ಪೊಲಿಟಿಕಲ್ ಮೈಲೇಜ್ ತಗೊಳ್ಳಿಕ್ಕೆ ಒಂದು ವೇದಿಕೆ ಥರ ಆಗಲಿಲ್ವ? ಅಂದರೆ ಲಾಸ್ಟಿಗೆ ನಾನು ಈ ಡೆವಲಪ್ಮೆಂಟ್ಗಳು ಹೇಳ್ತಾ ಇರೋದು, ತಡರಾತ್ರಿಯ ಒಂದಷ್ಟು ಡೆವಲಪ್ಮೆಂಟ್ಗಳಂತ ಅವರೊಂದು ರೀತಿಯ ವಿಜಯೋತ್ಸವದ ರೀತಿಯಲ್ಲೋ ಒಂದು ರೀತಿ ಆ ಥರ ಮಾಡ್ಕೊಂಡು ಒಂದು ರೀತಿ ಪೊಲಿಟಿಕಲ್ ಮೈಲೇಜ್ ರೀತಿ ಹೋಗಲಿಲ್ವಾ ಅದು ಅಂತ?
ಸತ್ಯ ಅನ್ನೋದಿದೆಯಲ್ಲ, ಅದು ಕಣ್ ತೆಗೆಯೋದ್ರ ಒಳಗಡೆ ಸುಳ್ಳು ಇಡೀ ಊರನ್ನ 3 ಸರಿ ಸುತ್ತಾಕಿತ್ತಂತೆ. ಸತ್ಯ ಅನ್ನೋದು ಕಣ್ ತೆಗಿಯೋಕ್ಕಿಂತ ಮುಂಚೆ ಸುಳ್ಳು ಇಡೀ ಊರನ್ನ 3 ಸರಿ ಸುತ್ತಾಕಿ. ಒಂದು ಸುಳ್ಳನ್ನ ಮರಿಮಾಚಕ್ಕೋಸ್ಕರ ಇಡೀ ಪಕ್ಷ ಬಲೆ ಕೊಡ್ಲಿಕ್ಕೆ ಹೋಗ್ತಾ ಇದೆ. ಇಷ್ಟು ಹೇಳಬಲ್ಲೆ,
ಪಕ್ಷದ ಮಟ್ಟದಲ್ಲಿ ಹೇಳೋದಾದ್ರೆ ಮೇಡಮ್, ಈ ವಿಚಾರದಲ್ಲಿ ಇಡೀ ಪಕ್ಷ ಕಾಂಗ್ರೆಸ್ ಒಂದು ಪಕ್ಷವಾಗಿ ಕಾಂಗ್ರೆಸ್ ನಾಯಕರುಗಳು ಸಾರಾಸಗಟಾಗಿ ಎಸ್ ನಾವು Lakshmi Hebbalkar ಅವ್ರ ಜೊತೆಗೆ ಇದೀವಿ ಅಂತ ನಿಂತಿದ್ದಾರಾ, ಇಲ್ಲ ಒಳಗಿಂದೊಳಗೆ ಹಾಗಾಯ್ತು ಹೀಗಾಯ್ತು ಅಂತ ಭಿನ್ನಾಭಿಪ್ರಾಯ ಇದೆಯಾ?
ಎಲ್ಲೂ ಇಲ್ಲ. ಇದು ಬರೀ ಕಾಂಗ್ರೆಸ್ ಪಕ್ಷ ಅಷ್ಟೇ ಅಲ್ಲ ರೀ, ಇದನ್ನ ಯಾರು ಒಪ್ಪೋದಿಲ್ಲ. ಬಿಜೆಪಿಯವರೇ 4 ಜನ ಬಂದು ನನಗೆ ಸಾರಿ ಕೇಳಿದಾರೆ ಅಂತ ಹೇಳ್ತಾ ಇದ್ದೀನಲ್ಲ. ಅದ್ರಲ್ಲೂ ನಾವು ಕಾಂಗ್ರೆಸ್ ಪಕ್ಷದವರು ಎಷ್ಟಿಲ್ಲ ಎಷ್ಟು ಹೃದಯ ಇಟ್ಕೊಂಡಿದ್ದೀವಿ.
ತಮ್ಮ ಪರಮೋಚ್ಚ ನಾಯಕ ರಾಹುಲ್ ಗಾಂಧಿ ಅವರ ವಿಚಾರದಲ್ಲಿ ಅವರು ಆಡಿದ ಮಾತಿಗೆ ತಾವು ವಿರೋಧ ವ್ಯಕ್ತಪಡಿಸಿದ್ದಕ್ಕೆ ಇಷ್ಟೆಲ್ಲ ಬೆಳವಣಿಗೆಗಳಾಯಿತು. ಅಂದರೆ ತಮ್ಮ ಹೈಕಮಾಂಡ್ ನಾಯಕನನ್ನ ತಾವು ನಿಂತು ಸಮರ್ಥಿಸುವಂಥ ಸಂದರ್ಭದಲ್ಲಿ ತಮ್ಮ ವ್ಯಕ್ತಿತ್ವದ ಬಗ್ಗೆನೇ ಮಾತನಾಡುವಂಥ, ತಮ್ಮ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕಿ ಇಡುವಂಥ ಪ್ರಯತ್ನ ಆಯಿತು. ಹೈಕಮಾಂಡ್ ಗಮನಕ್ಕೆ ತಂದ್ರೆ ಈ ವಿಚಾರವನ್ನು?
ಹೈಕಮಾಂಡ್ ಗಮನಕ್ಕೆ ಖಂಡಿತ ಬಂದಿದೆ. ಯಾಕಂತಂದ್ರೆ ಒಬ್ಬ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಇವತ್ತು ನಮ್ಮ ಪರಮೋಚ್ಚ ನಾಯಕನ ಬಗ್ಗೆ ಮಾತನಾಡಿದಾಗ ಪ್ರತಿರೋಧವನ್ನು ಒಡ್ಡಿದ್ದೀನಿ.
ಮೇಡಮ್, ಕೊನೆಯದಾಗಿ ಈ ಒಂದು ನೋವನ್ನು ಅನುಭವಿಸಿದಂಥ ತಾವು ರಾಜ್ಯದ ಇತರೆ ಹೆಣ್ಣು ಮಕ್ಕಳಿಗೆ ಅಥವಾ ರಾಜ್ಯದ ಬೇರೆ ಯಾರಾದರೂ ನಾಯಕರಿಗೆ ಅಥವಾ ಯಾರಿಗೆ ತಾವು ಅಂತಿಮವಾಗಿ ಏನನ್ನು ಹೇಳಲಿಕ್ಕೆ ಬಯಸ್ತೀರಿ?
ನಾನು ರಾಜ್ಯದ ಎಲ್ಲ ಮಹಿಳೆಯರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪುರುಷ ಪ್ರಧಾನವಾದಂಥ ಸಮಾಜ, 5000 ವರ್ಷ ಇತಿಹಾಸ ನಮ್ಮ ದೇಶಕ್ಕಿದೆ. ಮಹಿಳೆಯನ್ನು ಯಾವತ್ತಿದ್ರೂ ಕೂಡ ಶೋಷಣೆ ಮಾಡಿಕೊಂಡೇ ಇಲ್ಲಿವರೆಗೆ ಬಂದಿದ್ದಾರೆ. ಅದರಲ್ಲೂ ಈಗ 33% ಅಂತ ಹೊಸ ಕಾನೂನನ್ನು ಕೂಡ ಈ ದೇಶದ ಪ್ರಧಾನಮಂತ್ರಿಗಳು ತರ್ತಾ ಇದ್ದಾರೆ. ರಾಜಕಾರಣಕ್ಕೆ ಇವತ್ತು ನಾವು ಬರಲ್ಲ ಬೇಡ, ಇಂಥ ಮಹಿಳಾ ಮಂತ್ರಿಗೇ ಸದನದಲ್ಲಿ ಅಪಮಾನ ಮಾಡಿದಾರಂತೆ, ತಾವ್ಯಾರೂ ಕೂಡ ವಿಚಲಿತ ಆಗಬೇಡಿ. ನಿಮ್ಮೆಲ್ಲರ ಬೆನ್ನ ಹಿಂದೆ ನಾನು ನಿಂತ್ಕೊಳ್ತೀನಿ, ಧೈರ್ಯವಾಗಿರಿ. ನಿಮಗೆ ಯಾವುದೇ ರೀತಿಯಾದಂಥ ಅನ್ಯಾಯ, ಅದು ಮನೆಯಲ್ಲಿರಲಿ, ಯಾವುದೇ ಸ್ಥಳದಲ್ಲಿರಲಿ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ.
ಚಿಕ್ಕಮಗಳೂರು ಹೋಗೋ ಪ್ಲಾನ್ ಏನಾದ್ರು ಇದೆಯಾ ತಮ್ಮದು?
ಹೋಗ್ಬಾರ್ದಂತೇನಾದರೂ ಇದೆಯಾ? ಈ ಸಂದರ್ಭದಲ್ಲಿ ನಾನು ಚಿಕ್ಕಮಂಗ್ಳೂರಿಗೆ ಹೋಗ್ತೀನಿ ಅಂತ ಅವ್ರು ಹೇಳ್ತಾರಲ್ಲ, ಬೆಳಗಾವಿಗೆ ಬರ್ತೀನಿ ಅಂತ, ನಾನು ಚಿಕ್ಕಮಂಗ್ಳೂರಿಗೆ ಹೋಗೇ ಹೋಗ್ತೀನಿ ಅಂತ ಹೇಳೋಷ್ಟು ಬಾಲಿಶ ರಾಜಕಾರಣಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಲ್ಲ. ಅನುಭವದಲ್ಲಿ ಕಡಿಮೆ ಇರಬಹುದು, ಅನುಭವದಲ್ಲಿ ಕಡಿಮೆ ಇರಬಹುದು. ನಾನು ಅವ್ರ ಥರ ನಾನು ಚಿಕ್ಕಮಂಗ್ಳೂರಿಗೆ ಬರ್ತೀನಿ, ನಾನು ನಿಮ್ಮನ್ನು ನೋಡ್ಕೊಳ್ತೀನಿ ಅಂತ ಹೇಳೋಷ್ಟು ಬಾಲಿಶ ರಾಜಕಾರಣಿ ಅಂತೂ ನಾನಲ್ಲ.
ನೋಡ್ಕೊಳಕ್ಕೆ ಹೋಗಬೇಕಾಗಿಲ್ಲ, ಆದರೆ ನಿಮ್ಮ
ಸಮಯ ಪ್ರಜ್ಞೆನೂ ಇದೆ, ಸಮಯ ಪ್ರಜ್ಞೆನೂ ಇದೆ.
ಸಮಯ ಬಂದಾಗ
ಸಮಯ ಬಂದಾಗ ಖಂಡಿತವಾಗ್ಲೂ ಏನೇನಾಗಬೇಕು ಅದಾಗುತ್ತೆ.
ಆಗುತ್ತೆ. ಓಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಇಷ್ಟೊತ್ತು ಪಬ್ಲಿಕ್ ಟಿವಿ ಜೊತೆ ತಾವು ಮಾತಾಡಿದ್ರಿ. ತಮ್ಮ ಮನಸ್ಸಿನ ನೋವುಗಳು ಸಹಜವಾಗಿ ಆ ಸ್ಥಾನದಲ್ಲಿ ಯಾರೇ ಇದ್ದರೂ ಕೂಡ ಹೆಣ್ಮಕ್ಳಿಗೆ ಆಗುವಂಥ ನೋವು ಹೌದು, ಮತ್ತು ಆ ನೋವನ್ನು ಮೆಟ್ಟಿ ನಿಂತು ಅದನ್ನು ಹೋರಾಡ್ತೀನಿ ಅನ್ನುವಂಥ ಛಲವನ್ನು ಕೂಡ ತುಂಬಿರಿ. ಜೊತೆಗೆ ಹೆಣ್ಮಕ್ಳು ಹೇಗೆ ಇದನ್ನೆಲ್ಲ ದಾಟಿ ಬರಬೇಕು ಅನ್ನೋದ್ರ ಬಗ್ಗೆ ಕೂಡ ತಾವು ಮಾತಾಡಿದ್ರಿ. ಆಯಿತು ಮೇಡಮ್, ತಮ್ಮ ಪ್ರಯತ್ನ ಅಥವಾ ತಮ್ಮ ಹೋರಾಟ ಅದಕ್ಕೆ ಆ ಯಶಸ್ಸು ಸಿಗಲಿ ಅಂತ ನಾವು ಹಾರೈಸ್ತೀವಿ ಮೇಡಮ್. ಇದು ಇವತ್ತಿನ ವಿಶೇಷ. ವಿಶೇಷವಾಗಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮಗಾದಂಥ ನೋವು ದುಗುಡ ಎಲ್ಲವನ್ನೂ ಕೂಡ ಹಂಚಿಕೊಂಡ್ರು. ಜೊತೆಗೆ ಏನೇ ಆದರೂ ಕೂಡ ನಾನು ಇದರಲ್ಲಿ ಕ್ಷಮಿಸುವ ಪ್ರಶ್ನೆಯೇ ಇಲ್ಲ, ಕಾನೂನಿನ ಮೂಲಕವೂ ಹೋರಾಟ ಮಾಡ್ತೀವಿ, ಜೊತೆಗೆ ಏನು ಧರ್ಮ ದೇವರು ಅನ್ನೋರಿದ್ದಾರೆ ಅವರು ಬರಲಿ Dharmasthala ಕ್ಕೆ, ಅಲ್ಲಿ ನೈತಿಕವಾಗಿ ಏನು ಅನ್ನೋದು, ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋದು ಗೊತ್ತಾಗ್ಲಿ ಅನ್ನುವಂಥ ಮಾತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು. ಆದರೆ ಒಂದಂತೂ ಸ್ಪಷ್ಟ, ಇದನ್ನು ನಾನು ಇಲ್ಲಿಗೆ ಬಿಡಲ್ಲ, ನನಗಾದ ನೋವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೇ ಹೋಗ್ತೀನಿ ಅನ್ನುವಂಥದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾತು. ಇದು ಇವತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.